ಸುಮಾರು ಇಪ್ಪತ್ತು ಲಕ್ಷ ಹಣ ಹಾಗೂ ಅರ್ಧ ಕೆಜಿ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿದ್ದಾರಂತೆ. ಅರ್ಧ ಕೆಜಿ ಚಿನ್ನಾಭರಣ ಅಂತ ಈಗಿನ ರೇಟಲ್ಲಿ ಅಷ್ಟೇ ಕಳ್ಳ. ಮೊಬೈಲ್ ಕಸಿದುಕೊಂಡು ಪರಾರಿ ಆಗಿರೋದು ದರೋಡೆಕೋರರು. ಆರೋಪಿಗಳ ಕೃತ್ಯಕ್ಕೆ ಬೆದರಿ ಹಣ ಒಡವೆಯನ್ನ ಕೊಟ್ಟಿದ್ದಾರಂತೆ ಹೊಂಬಾಳೆಗೌಡ. ಪತ್ನಿ ಮಾಂಗಲ್ಯ ಬೇಕಾದ್ರೂ ತಗೊಳ್ಳಿ ಅಂತ ಅಂದ್ಬಿಟ್ರಂತೆ, ಜೀವ ಉಳಿದ್ರು ಸಾಕು ಅಂತ. ಅಯ್ಯೋ, ಯಾವ ದುಡ್ಡು ಬೇಡ, ಏನು ಬೇಡ, ಮೊಮ್ಮಗು ಬೇರೆ ಇತ್ತು, ನಮಗೇನು ಬೇಡ, ಪತ್ನಿ ಮಾಂಗಲ್ಯ ಚೈನ್ ಬೇಕಾದ್ರೆ ತಗೊಂಡು ಹೋಗಿ ಅಂತ ಹೇಳಿದ್ರಂತೆ. ಕೊನೆಗೆ ಮಾಂಗಲ್ಯ ಬೇಡ ಅಂತ ಬಿಟ್ಟೋಗಿದಾರಂತೆ ಕಳ್ಳರು. ನೋಡಿ, ಬೇಡ ಬೇಡ ಮಾಂಗಲ್ಯ ಬೇಡ ಅಂತ ಬಿಟ್ಟೋಗಿದಾರಂತೆ. ಸಿಸಿಟಿವಿ ಡಿವಿಆರ್ ಕೂಡ ಕಳ್ಸ್ಕೊಂಡು ಹೋಗಿದ್ದಾರೆ ದುಷ್ಕರ್ಮಿಗಳು. ಯಲಹಂಕ ಪೊಲೀಸರ ಸೋಗಿನಲ್ಲಿ ಮನೆಗೆ ಹೋಗಿದ್ರು ಆರೋಪಿಗಳು. ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಇದೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಪಕ್ಕ ಪ್ಲಾನ್ ಮಾಡ್ಕೊಂಡು ಇವ್ರ ಮನೆಗೆ ಹೋಗ್ಬೇಕು, ಹಿಂಗೆ ದರೋಡೆ ಮಾಡ್ಬೇಕು ಅನ್ನೋದೆಲ್ಲ ಪ್ಲಾನ್ ಮಾಡ್ಕೊಂಡೇ ಹೋಗಿದ್ದಾರೆ. ಇಲ್ಲಾಂದ್ರೆ ಸುಖ ಸುಮ್ಮನೆ ಯಾವ್ದೋ ಒಂದ್ ಮನೆ ಕಾಣ್ತು ಅಂತ ಹೋಗಿರೋಕ್ ಕಡಿಮೆ ಇದೆ. ವಾಚ್ ಮಾಡ್ಬೇಕಾಗತ್ತೆ, ಅಕ್ಕಪಕ್ಕ ಸಿ ಸಿ ಟಿವಿ ವಿಜುವಲ್ಸು ಇನ್ನೊಂದು ಮತ್ತೊಂದೆಲ್ಲ ಚೆಕ್ ಮಾಡ್ಬೇಕಾಗತ್ತೆ. ಇವ್ರ ಮನೇಲಿ ಇದು ಡಿ we are ಸಮೇತ ಎತ್ಕೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೊನೆಗೆ ಇವ್ರು ಹೆದರಿ ಆ, ಪತ್ನಿ ಮಾಂಗಲ್ಯ ಬೇಕಾದ್ರೆ ತಗೊಂಡೋಗಿ ಅಂತ ಹೇಳಿದ್ರಂತೆ. ಇಲ್ಲ ಬೇಡ ಅಂತ ಹೇಳಿದ್ರಂತೆ. ಕೊನೆಗೆ ಕಳ್ರು ಬೇಡ ಬೇಡ ಇವಾಗ ದೋಚಿದ್ದೆ ಸಾಕು ಅಂತ ಎಸ್ಕೇಪ್ ಆಗಿದ್ದಾರೆ.
ಹೋಗ್ಬೇಕು ಅಂದೆ. ಏ ಬಾಗುರು ಅಂತ ಇವನು ಹಿಂಸೆ ಅವ್ನ ಫ್ರೆಂಡೇ.
ಚೆನ್ನಾಗಿತ್ತು. ಏನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ. ಸಂಜೆ ಏಳರಿಂದ ಹತ್ತು.
ಅದೇ ಈಗ ಐತೆ ಹೋಗೋಣ ಅಂತ ಅಂದ ಅವನು ನಮ್ಮ ಫ್ರೆಂಡ್.
ಅಲ್ಲೇನು ಲೀಡ್ ಇಲ್ಲ, ಅಲ್ಲೇ ಸಿ ಸಿ ಅಲ್ಲೇ.
ಇಲ್ಲ ಇಲ್ಲ ಇಲ್ಲ,
ಸರ್, ಎಷ್ಟು ಜನ ಬಂದಿದ್ರಂತೆ ಸರ್?
ಒಂದು ಇಬ್ರು ಅಂತ ಹೇಳ್ತಾರೆ.
ಒಂದೇ ನಿಮಿಷ.
ಆಯ್ತಾ ಎಷ್ಟಾಯ್ತು?
ನಡೀತಾ ಇಂಟೀರಿಯರ್ ಮಾಡಿ.
ಹೌದಾ? ಫಿಂಗರ್ ಪ್ರಿಂಟ್ ಬಂದು ಅದಕ್ಕೆ ಎಲ್ಲಿದ್ರಲ್ಲ ಹಂಗೆ ಬಂದ್ರು.
ಹಂಗೆ ಸುಮ್ಮನೆ ನೋಡ್ದೆ ಕೆಳಗಡೆ, ನಿಮ್ಗೆ ನೋಡ್ದಂಗೆ ಆಯ್ತು, ಮೋಸ್ಟ್ಲಿ ಇರ್ತೀರ ಅಂತ.
ನೋಡಿದ್ರೆ
ಇಲ್ಲ, ಬಂದಿಲ್ಲ ಇಲ್ಲಿ. ಸರ್, ಫಿಂಗರ್ ಪ್ರಿಂಟ್ ಅಲ್ಲಿ ಬಂದ್ರ ಬಂದ್ರ ಬಂದಾರ ಬಂದಾರ.
ರಾಬ್ರಿ ಅವ್ರ ಮನೆಗೆ ಒಳಗೆ ಒಳಗಡೆ ಬಂದ್ರು.
ರೀಲ್ಸ್ ಹಾಕಿದ್ರು, ನಾನು ಒಳಗಡೆ ಹೋಗಿರ್ಲಿಲ್ಲ. ಬಂದ. ಹ್ಞೂ, ಜಸ್ಟ್ ಹೋದ್ರ.
ಎಲ್ಲ ಹೋಗ್ಬೇಕು ಅಂದೆ. ಏ ಬಾಗುರು ಅಂತ ಇವನು ಹಿಂಸೆ ಅವ್ನ ಫ್ರೆಂಡೇ.
ಚೆನ್ನಾಗಿತ್ತು. ಏನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ.